ಓದುವ ಕ್ರಮ ಹೀಗಿರಲಿ. ದಿನಗಟ್ಟಲೆ ಬಿಡುವೇ ಇಲ್ಲದೆ ಓದುವ ಬದಲು ಕಡಿಮೆ ಸಮಯ ಓದಿದರೂ ಮನಸ್ಸಿಟ್ಟು ಓದಿ. ಇದು ತಲೆಗೆ ಹತ್ತುತ್ತದೆ. ಇಲ್ಲದಿದ್ದರೆ ದಿನವಿಡೀ ಓದಿದರೂ ವ್ಯರ್ಥ. ಸಮಯ ಪರಿಪಾಲನೆ ಅತಿ ಮುಖ್ಯ. ಕೆಲವರಿಗೆ ರಾತ್ರಿ ಓದಿದರೆ ತಲೆಗೆ ಹೋಗುತ್ತದೆ, ಇನ್ನು ಕೆಲವರಿಗೆ ಬೆಳಗಿನ ಜಾವ ಓದಬೇಕು ಎಂದಿರುತ್ತದೆ. ಇದನ್ನೇ ನಾವೇ ಟೈಮ್ ಟೇಬಲ್ ಮಾಡಿಕೊಳ್ಳಬೇಕು. ಪುಸ್ತಕವಷ್ಟೇ ಅಲ್ಲದೆ ಇಂಟರ್ನೆಟ್ನಲ್ಲಿ ಸಾಕಷ್ಟು ಮಾಹಿತಿ ಲಭ್ಯವಿರುತ್ತದೆ. ಇದನ್ನು ನೋಡಿ ನೋಟ್ಸ್ ಮಾಡಿಕೊಳ್ಳಬೇಕು. ಒಂದು ವಿಷಯವನ್ನು ಒಮ್ಮೆ ಓದಲು ಪ್ರಾರಂಭಿಸಿದರೆ ಅದು ಮುಗಿಯುವವರೆಗೆ ಓದಿಗೆ ಬ್ರೇಕ್ ಕೊಡಬಾರದು. ಈಗ ಗ್ರಂಥಾಲಯಕ್ಕಿಂತ ಹೆಚ್ಚಾಗಿ ಇಂಟರ್ನೆಟ್ನಲ್ಲಿಯೇ ಎಲ್ಲ ಸೌಲಭ್ಯಗಳು, ಮಾಹಿತಿಗಳು ಸಿಗುತ್ತವೆ. ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳುವ ಜಾಣ್ಮೆ ನಮಗಿರಬೇಕಷ್ಟೆ. ಸಂದರ್ಶನ ಎದುರಿಸಲು ಎಲ್ಲಕ್ಕಿಂತ ಮುಖ್ಯವಾಗಿ ಆತ್ಮವಿಶ್ವಾಸ ಮುಖ್ಯ. ಕೇಳಿದ ಪ್ರಶ್ನೆಗೆ ಗೊತ್ತಿರುವುದನ್ನು ಮಾತ್ರ ಆತ್ಮವಿಶ್ವಾಸದಿಂದ ಹೇಳಬೇಕು, ಗೊತ್ತಿಲ್ಲದ್ದನ್ನು ಲ್ಯಾಗ್ ಮಾಡಬಾರದು. ಕೆಲವೊಮ್ಮೆ ಗುಂಪು ಚರ್ಚೆ ಸಹ ಉಪಯೋಗಕ್ಕೆ ಬರುತ್ತದೆ. ಓದಿದ್ದನ್ನು ನೆನಪಿನಲ್ಲಿಟ್ಟುಕೊಳ್ಳಲು ಆಗದಿದ್ದಾಗ ಸ್ನೇಹಿತರೊಂದಿಗೆ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಬೇಕು ಕಂಡುಕೊಳ್ಳಬಹುದು. ಗುರಿ ಒಂದೇ ಇರಲಿ. ಸೋತಾಗ, ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದಾಗ ಕುಗ್ಗದೆ ಮರಳಿ ಯತ್ನ ಮಾಡಬೇಕು. ಗುರಿ ಮುಟ್ಟುವವರೆಗೆ ಓದು ನಿರಂತರವಾಗಿರಲಿ. ನನ್ನ ಜೀವನದಲ್ಲೂ ಸಾಕಷ್ಟು ಫೇಲ್ಯೂರ್ಗಳಾಗಿವೆ. ಅದರಿಂದ ಬೇಸತ್ತು ನಾನು ಯಾವುದೋ ಪ್ರೈವೇಟ್ ಜಾಬ್ ಪಡೆದಿದ್ದರೆ ಈಗ ಈ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಗುತ್ತಿರಲಿಲ್ಲ.